ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡುವಂತೆ ದಶಕಗಳಿಂದ ಹೋರಾಟ ಮಾಡಿಕೊಂಡು ಬಂದರೂ ಯಾವುದೇ ಸರ್ಕಾರಗಳು ಸಮಾಜಕ್ಕೆ ಮೀಸಲಾತಿ ನೀಡದಿರುವ ತಾರತಮ್ಯ ನೀತಿಯನ್ನು ಖಂಡಿಸಿ ನಾಳೆ ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದ ವಕೀಲರ ಪೂರ್ವಭಾವಿ ಸಭೆ ಕರೆದಿದ್ದು, ಇದರಲ್ಲಿ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ವಕೀಲರು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ ಎಂದು ಪಂಚಮಸಾಲಿ ಹಿರಿಯ ಮುಖಂಡರಾದ ಬಿಎಲ್ ಪಾಟೀಲ್ ಅವರು ಹೇಳಿದರು. ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡುತ್ತಾ, ಈಗಾಗಲೇ ಸಮಾಜಕ್ಕೆ ಮೀಸಲಾತಿಗೋಸ್ಕರ ಆರು ಹಂತದ ಪ್ರತಿಭಟನೆ ಮಾಡುತ್ತಾ ನಮ್ಮ ಬೇಡಿಕೆಯನ್ನು ಸರ್ಕಾರಗಳ ಮುಂದೆ ಮಂಡಿಸಲಾಗಿದೆ, ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಅಂತಿಮವಾಗಿ ಮಾಡು ಇಲ್ಲವೇ ಮಡಿ ಎಂಬಂತೆ ವಕೀಲರ ರೂಪದಲ್ಲಿರುವ ಶಕ್ತಿಯನ್ನು ಅಣುಬಾಂಬ್ ರೀತಿಯಲ್ಲಿ ಪ್ರಯೋಗಕ್ಕೆ ಮುಂದಾಗಿದ್ದೇವೆ ಎಂದು ಸರ್ಕಾರದ ವಿರುದ್ಧ ವಕೀಲರು ಕಿಡಿಕಾರಿದರು. ಕಿವುಡು ಮತ್ತು ಮೂಕ ಸರ್ಕಾರದ ವಿರುದ್ಧ ವಕೀಲರು ಅಂತಿಮವಾಗಿ ಹೋರಾಟಕ್ಕೆ ಪಂಚಮಸಾಲಿ ಜಗದ್ಗುರುಗಳಾದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರು ನಮಗೆ ಕರೆಯ ಮೇರೆಗೆ ನಾವು ನಾಳೆ ಬೆಳಗಾವಿಯಲ್ಲಿ ಸಭೆಯನ್ನ ಸೇರಲಿದ್ದೇವೆ. ಪಂಚಮಸಾಲಿ ಸಮಾಜದ ನ್ಯಾಯವಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿಗೆ ಬರುವಂತೆ ಕರೆ ನೀಡಿದರು. ಸರ್ಕಾರದ ವಿರುದ್ಧ ಅಂತಿಮವಾಗಿ ಹೋರಾಟವನ್ನ ಮಾಡಲಾಗುತ್ತಿದ್ದು, ರವಿವಾರ ಬೆಳಗಾವಿಯ ಗಾಂಧಿ ಭವನದಲ್ಲಿ ಮೊದಲು ಚರ್ಚೆ ನಡೆಸಿ ನಂತರ ರಾಣಿ ಚೆನ್ನಮ್ಮ ವೃತ್ತದ ಅವರಿಗೆ ಪಾದಯಾತ್ರೆ ಮುಖಾಂತರ ತೆರಳಿ ಅಲ್ಲಿ ಮಾಲಾರ್ಪಣೆ ನಡೆಸಿ ನಂತರ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗುವುದೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮೀಸಲಾತಿ ಹೋರಾಟದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಬಿಎಲ್ ಪಾಟೀಲ, ಜಿಲ್ಲಾ ಸಂಚಾಲಕರು ಚಿಕ್ಕೋಡಿ ವಿಭಾಗದ ಸುಭಾಷ್ ನಾಯಕ್ ಮತ್ತು ತಾಲೂಕು ಪಂಚಮಸಾಲಿ ವಕೀಲರ ಸಂಘದ ಅಧ್ಯಕ್ಷ ಎಸ್ಎಸ್ ಪಾಟೀಲ, ಉಪಾಧ್ಯಕ್ಷರಾದ ಎಸ್ಎಂ ಹಿಕಡಿ, ಕಾರ್ಯದರ್ಶಿಗಳಾದ ಆನಂದ್ ಇಪ್ಪರ್ಗಿ, ಹಿರಿಯ ವಕೀಲರಾದ ಬಿಬಿ ಹೊನಗೌಡ, ಎಎ ಹುದ್ದಾರ್ ಹಾಗೂ ಸಮಸ್ತ ಪಂಚಮಸಾಲಿ ಸಮಾಜದ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಇಲ್ಲ, ಇವತ್ತು ಅಣುಬಾಂಬಿನ ಯುಗ ಅದ. ಇವತ್ತು ನಮ್ಮ ಪೂಜನೀಯ ಕೂಡಲ ಸಂಗಮದ ಪೂಜ್ಯರು ಹಿಂದುಳಿದ ಈ ಪಂಚಮಸಾಲಿ ಸಮಾಜದ ಮಕ್ಕಳಿಗಾಗಿ ಒಂದು ಆಯಾಮವನ್ನು ದೊರಕಿಸಿಕೊಡ್ಲಿಕ್ಕೆ ಏನು ಯುದ್ಧ ಮಾಡಲಿಕ್ಕೆ ಹತ್ತಿದ್ರು, ಅದರಲ್ಲಿ ಸಹಿತ ಈ ರೀತಿನೇ ಮಾಡಿದರು. ಅವರು ಬಹಳ ಸೌಮ್ಯತನದಿಂದ ಯುದ್ಧ ಮಾಡಿದರು. ಇಡೀ ಕರ್ನಾಟಕದ ಉದ್ದಗಲಕ್ಕೂ ಪಾದಯಾತ್ರೆಯನ್ನು ಮಾಡಿಕೊಂಡು ಸಹಸ್ರಾರು ಜನರನ್ನು ಕರ್ಕೊಂಡು ಕಟ್ಟ ಕಡೆ ದಿನ ಲಕ್ಷಾವಧಿ ಜನರನ್ನು ಕೂಡಿಸಿ ಯುದ್ಧ ಮಾಡಿದರು. ಇಷ್ಟೆಲ್ಲ ಯುದ್ಧ ಮಾಡಿದ ನಂತರವೂ ಸಹಿತ ರಾಜಕಾರಣದ ಜನರಿಗೆ ಈ ನಮ್ಮ ಯುದ್ಧದ ಅರಿವು ಆಗಲಿಲ್ಲ. ಅದಕ್ಕೆ ಕಟ್ಟ ಕಡೆಗೆ ಅಣುಬಾಂಬು ಪ್ರಯೋಗ ಮಾಡೋಣ ಅಂತ ವಿಚಾರ ಮಾಡಿ, ಅಣುಬಾಂಬು ಯಾವುದು ಈ ದೇಶದಲ್ಲಿ ಆಗ್ತದ ಅಂದ್ರೆ ಅದು ವಕೀಲರ ಶಕ್ತಿ ಮಾತ್ರ ಅನ್ನುವಂಥ ಸಂಗತಿಯನ್ನು ಮುಂದೆ ಮಾಡಿಕೊಂಡು, ಯಾಕಂದ್ರೆ ತಮಗೆ ಗೊತ್ತದ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಬಹುದೊಡ್ಡ ಶಕ್ತಿಯಾಗಿ ನಿಂತಂಥವರು ವಕೀಲರು. ಆ ಹೊತ್ತಿನಾಗ ಅತ್ಯಂತ ಪ್ರತಿಭಾನ್ವಿತ ವಕೀಲರಿದ್ರಂತ ಹೇಳಿ the entire British ಒಂದು ಎಂಪೈರವನ್ನೇ ಸೋಲಿಸುವಂಥ ಶಕ್ತಿ ಆ ವಕೀಲರಿಂದ ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ಸ್ವಾತಂತ್ರ್ಯ ಚಳವಳಿಗೆ ನಾವು ಗೆದ್ದಿದ್ದೀವಿ. ಅಂಥ ಒಂದು ಶಕ್ತಿಯನ್ನು ಹಿಡ್ಕೊಂಡು ಇವತ್ತು ಈ ಕಿವುಡು ಮತ್ತು ಮೂಕಾದಂಥ ಸರ್ಕಾರದ ಜೊತೆಗೆ ಯುದ್ಧ ಆಡಲಿಕ್ಕೆ ಇವತ್ತು ಪೂಜ್ಯರು ನಮಗೆ ಆಜ್ಞೆ ಮಾಡಿದ್ದಾರೆ. ಆ ಹಿನ್ನೆಲೆಯೊಳಗೆ ನಾಳೆ ಬೆಳಗಾವಿಯೊಳಗೆ ಇಡೀ ಕರ್ನಾಟಕ ವ್ಯಾಪ್ತಿಯ ಪಂಚಮಸಾಲಿ ಸಮಾಜದ ಎಲ್ಲ ನ್ಯಾಯವಾದಿಗಳ ಒಂದು ಮೀಟಿಂಗ್ ಅಲ್ಲಿ ಆಗ್ತಾಯಿದೆ. ಆ ಮೀಟಿಂಗದ ಹಿನ್ನೆಲೆಯೊಳಗೆ ಮೊದಲ ಗಾಂಧಿ ಭವನದೊಳಗೆ ನಾವೆಲ್ಲ ಕೂಡ್ಕೊಂಡು ನಮ್ಮ ಯುದ್ಧದ ನೀತಿ ರೀತಿಗಳನ್ನು ನಿರ್ಣಯ ಮಾಡಿಕೊಂಡು ಅಲ್ಲಿಂದ ಪಾದಯಾತ್ರೆಯೊಳಗೆ ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೆ ಹೋಗಿ ಅಲ್ಲಿ ಒಂದು ಚಳವಳಿ ರೂಪದೊಳಗೆ ಮಾಡಿ ಅಲ್ಲಿ ಡಿ ಸಿ ಅವರಿಗೆ ನಮ್ಮ ಮನವಿಯನ್ನು ಅರ್ಪಿಸಿ ಬರುವಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆ ಒಳಗೆ ಇವತ್ತು ನಾವು ಪೂರ್ವ ಒಂದು ತಯಾರಿ, ನಮ್ಮ ಅಥಣಿ ವಕೀಲರ ಬಳಗದ ತಯಾರಿ ಹಿನ್ನೆಲೆ ಒಳಗೆ ನಾವು ಇವತ್ತು ಕೂಡಿದೆವು. ಬಹುತೇಕ ಈ ರಾಜ್ಯದೊಳಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ವಕೀಲರು ಇವತ್ತು ಯಾರಾದರೂ ಬೆಳಗಾವಿಗೆ ಹೋಗ್ತಿದ್ರೆ ಅದು ಅಥಣಿಯಿಂದ ಅಂತ ಹೇಳೋದು ನನಗೆ ಅತ್ಯಂತ ಅಭಿಮಾನ ಅನ್ನಿಸ್ತದೆ ಇವತ್ತು ನಮ್ಮ ಸಮೂಹ ಮಾಧ್ಯಮದ ಮಿತ್ರರ ಮುಂದೆ. ನಿನ್ನೆ ದಿವಸ ಸುಮಾರು ನೂರು ನೂರ ಹತ್ತು ಜನರಿಗೆ ನಮ್ಮ ವಕೀಲರು ಕೊಟ್ಟಂಥ ಇದು ಲಿಸ್ಟ್ ಹಿಡ್ಕೊಂಡು ನಾ ಫೋನ್ ಮಾಡಿದ್ರೆ ಒಬ್ಬರು ಸಲುವ ಸಹಿತ ಏನೂ ಕೇಳಲಿಲ್ಲ ಅವರು. ಇಮಿಡಿಯೇಟ್ಲಿ ನನಗೆ ಹೇಳ್ತಿದ್ರು, ಸರ್ ನಾವು ಈಗಾಗಲೇ ನಾವು ಎಂಟು ಹತ್ತು ಮಂದಿಗೆ ಹೇಳಿದ್ದೀವಿ ರೀ, ನಾವು ಇಪ್ಪತ್ತು ಮಂದಿಗೆ ಹೇಳಿದೆವು, ನಾವು ಗಾಡಿ ತಯಾರು ಮಾಡಿದೆವು. ಈ ರೀತಿಯಾಗಿ ಫುಲ್ ತಯಾರಿ ಒಳಗೆ ಇವತ್ತು ಒಂದು ಐತಿಹಾಸಿಕವಾದಂಥ ಈ ಚಳವಳಿಗಳಿಗೆ ಭಾಗ ಆಗಲಿಕ್ಕೆ ಅಥಣಿಯ ನಮ್ಮ ವಕೀಲ ಸಂಘ ತಯಾರಾಗಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಆನಂದ ಅನ್ನಿಸ್ತದೆ. ಮತ್ತು ಕಟ್ಟ ಕಡೆಯ ಒಂದು ಮಾತನ್ನು ಹೇಳೋದಂದ್ರೆ ಇದು ನಮ್ಮದು ಕಟ್ಟ ಕಡೆಯ ಯುದ್ಧ. ಈ ಯುದ್ಧ ವಕೀಲರು ಮತ್ತು ಸರ್ಕಾರದ ನಡುವೆ ಅನ್ನೋದಕ್ಕಿಂತ ಈ ಪಂಚಮಸಾಲಿ ಸಮುದಾಯದ ಆಶೋತ್ತರಗಳನ್ನು ನಾವು ರಾಜಕೀಯ ರಿಸರ್ವೇಷನ್ ಕೇಳ್ತಾ ಇಲ್ಲ. This must be made very clear. ನಮ್ಮ ಮಕ್ಕಳಿಗೆ ಶಾಲೆ ಒಳಗೆ ಅಡ್ಮಿಷನ್, ನಮ್ಮ ಮಕ್ಕಳಿಗೆ ನೌಕರಿ ಒಳಗೆ ರಿಸರ್ವೇಷನ್, ಈ ದೃಷ್ಟಿಯಿಂದ ಈ ಹೋರಾಟದ ಹೊರತಾಗಿ ಯಾವುದೇ ಪೊಲಿಟಿಕಲ್ ವಿಷಯ ವಗೇರೆ ಇದರೊಳಗಿಲ್ಲ.
ಪಕ್ಷಾತೀತ.
ಶತಮಾನ ಪಕ್ಷಾತೀತವಾಗಿ ಶತಮಾನಗಳಿಂದ ತುಳಿಯಲ್ಪಟ್ಟಂಥ ಸಮಾಜ ಪಂಚಮಸಾಲಿ. ದಯವಿಟ್ಟು ಪಂಚಮಸಾಲಿ ಬಗ್ಗೆನೂ ಒಂದು ಎರಡು ಮಾತು ಹೇಳಿದ್ರೆ ತಪ್ಪಾದಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇದೇನು ಒಂದು ನಾಲ್ಕು ಕ್ಲಾಸ್ ನಾವು ಮಾಡಿದ್ದೀವಲ್ರಿ, ವೈಶ್ಯ ಶೂದ್ರ ಅಂಥೇಳಿ. ನಾವು ಪಂಚಮಸಾಲಿ ಅಂದರೆ ಐದನೇ ಕ್ಲಾಸ್.
ಯಾರು ಈ ಸಮಾಜದೊಳಗೆ ಒಕ್ಕಲತನವನ್ನು ಮಾಡಿಕೊಂಡು ಬದುಕಿದರು, ಯಾರು ಕೂಲಿ ಮಾಡಿಕೊಂಡು ಬದುಕಿದರು, ಯಾರು ಆಯ್ಗಾರತನವನ್ನು ಮಾಡಿಕೊಂಡು ಬದುಕಿದ್ರು, ಈ ಎಲ್ಲ ಸಮಾಜ ಕೂಡಿ ಪಂಚಮಸಾಲಿ ಸಮಾಜ. ಅದು ಬಸವಣ್ಣನ ಕಾಲದವರೆಗೇನೂ ಸಂಪೂರ್ಣವಾಗಿ ತುಳಿಯಲ್ಪಟ್ಟಂಥ ಸಮಾಜ ಇತ್ತು. ಬಸವಣ್ಣನವರ ಕಾಲಕ್ಕೆ ಹನ್ನೆರಡನೇ ಶತಮಾನದೊಳಗೆ ಅವ್ರನ್ನ ಮ್ಯಾಲೆ ಎತ್ತುಕೊಂಡು ಅವ್ರಿಗೊಂದು ಘನತೆ ಗೌರವವನ್ನು ದೊರಕಿಸಿಕೊಟ್ರು. ಅದರ ನಂತರದ ದಿನಗಳೊಳಗೆ ಈ ಮತ್ತೆ ಅವರ ಪ್ರಭಾವ ಹೆಚ್ಚಾಗಿ ನಮ್ಮ ಸಮಾಜ ಎಲ್ಲಿ ಉಳಿಬೇಕು ಅಲ್ಲೇ ಉಳಿದದು. ಇವತ್ತು ನಮ್ಮ ಮಕ್ಕಳಿಗಾಗಲಿ ನಮಗಾಗಲಿ ಯಾವುದೇ ಭವಿಷ್ಯ ಇಲ್ಲ. ರಾಜಕೀಯ ಒಳಗೆ ಸಹಿತ ಕೈ ಬೆರಳ ಮೇಲೆ ಎಣಿಸುವಂಥ ಜನ ನಮ್ಮವರು ಇದ್ದಾರೆ. ಬಟ್ ಅವ್ರನ್ನೂ ಸಹಿತ ಯಾವ ರೀತಿ ಒಳಗೆ ಸಪ್ರೆಸ್ ಮಾಡ್ಯಾರಂದ್ರೆ ತಮ್ಮ ಸಮಾಜದ ಬಗ್ಗೆನ ವಿಧಾನಸೌಧದೊಳಗೆ ಮಾತಾಡಬೇಕಂತ ಬಯಸಿ ಪ್ರಶ್ನೆಗಳನ್ನು ಕೊಟ್ಟರೆ ಅವು ಅಜೆಂಡಾದೊಳಗೆ ಬರುವುದೇ ಇಲ್ಲ. ಅಂದ್ರೆ ಈ ಪರಿಸ್ಥಿತಿಗೆ ನಮ್ಮ ಸಮಾಜ ತಲುಪೈತಿ. ಇಂಥ ಹೊತ್ನ್ಯಾಗ ನಮ್ಮ ಸಮಾಜದ ಬಗ್ಗೆ ನಮ್ಮ ಧ್ವನಿಯನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೆ ಮುಟ್ಟಿಸುವಂಥ ಒಂದು ಕೃತಿ ಅದು ವಕೀಲರ ಮೂಲಕ ಮಾತ್ರ ಸಾಧ್ಯ ಅನ್ನುವಂಥ ಒಂದು ಅರಿವಿನೊಂದಿಗೆ ನಾಳಿನ ನಮ್ಮ ಹೋರಾಟ ಇದು ಕಟ್ಟ ಕಡೆಯ ಹೋರಾಟ ಇರುವುದರಿಂದ ಮುಂದೆ ವಿಧಾನಸೌಧದ ಅಧಿವೇಶನ ಯಾವ ಹೊತ್ನಾಗ ಬೆಳಗಾವಿ ಒಳಗೆ ಕೂಡ್ತದ, ಆ ಹೊತ್ನಾಗ ಇಡೀ ರಾಜ್ಯದ ಪಂಚಮಸಾಲಿ ವಕೀಲರೆಲ್ಲ ಕೂಡ್ಕೊಂಡು ಏನು ಮಾಡಬೇಕು ಅನ್ನೋ ನಿರ್ಣಯ ಸಹಿತ ನಾಳೆ ನಾವು ನಮ್ಮ ಮೀಟಿಂಗ್ದೊಳಗೆ ಮಾಡೋರಿದ್ದೀವಿ. ಈ ಹಿನ್ನೆಲೆ ಒಳಗೆ ಈ ಮೀಟಿಂಗ್ ಇವತ್ತು ನಾವು ಅಥಣಿಯ ಬಾರ್ ಅಸೋಸಿಯೇಷನ್ದವ್ರು ನಾವು ಕರೆದು ನಾಳೆ ಹೋಗೋ ತಯಾರಿ ಹಿನ್ನೆಲೆ ಒಳಗೆ ಈ ಪತ್ರಿಕಾ ಪರಿಷತ್ತನ್ನು ಮಾಡಲಿಕ್ಕೆ ಹತ್ತಿದ್ದೆವು. ಈ ಪತ್ರಿಕಾ ಪರಿಷತ್ತಿಗೆ ಆಗಮಿಸಿದಂಥ ಎಲ್ಲ ನನ್ನ ಸಮೂಹ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ನಮನಗಳು, ವಂದನೆಗಳನ್ನು ಸಲ್ಲಿಸ್ತೇನೆ.